ಸ್ನೇಹಿತರೆ, ಮಾರ್ಚ್ 25ನೇ ತಾರೀಕು ಸೋಮವಾರ. ಈ ದಿನ ಪೌರ್ಣಮಿ ಇದೆ, ಹೋಳಿ ಹುಣ್ಣಿಮೆ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಅದರ ಜೊತೆಗೆ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ಈ ವರ್ಷದ ಮೊದಲನೆಯ ಚಂದ್ರಗ್ರಹಣ ಗೋಚಾರವಾಗ್ತದೆ. ಅತ್ಯಂತ ದೀರ್ಘಾವಧಿಯಲ್ಲಿ ಚಂದ್ರಗ್ರಹಣ ಗೋಚಾರವಾಗ್ತಾ ಇದೆ. ಈ ದಿನ ಸೋಮವಾರ ಬಂದಿದೆ. ಹಾಗೆ ಲಕ್ಷ್ಮೀ ಜಯಂತಿ ಕೂಡ ಇದೆ. ಅದ್ಭುತವಾದಂತಹ ದಿನ ಅಂತಾನೆ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಪರಿಗಣನೆಗೆ ತೆಗೆದುಕೊಳ್ತೀವಿ. ಈ ದಿನ ನಿಮ್ಮ ಇಷ್ಟಾರ್ಥ ಸಿದ್ಧಿಗೆ, ಕಾರ್ಯ ಸಿದ್ಧಿಗೆ ಅದ್ಭುತವಾದಂತಹ ದಿನ. ಒಂದು ಒಳ್ಳೆ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿದರೂ ಕೂಡ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಹಾಗೆ ಅದರ ಜೊತೆಗೆ ಯಾರೆಲ್ಲ ತುಂಬ ದಿನದ ಕನಸು, ನಾವೊಂದು ನಿವೇಶನ ಮಾಡ್ಕೊಬೇಕು, ಒಂದು ಮನೆ ಖರೀದಿ ಮಾಡಬೇಕು, ಒಂದು ಚಿಕ್ಕ ಪುಟ್ಟದಾಗಲಿ ಅಪ್ಪ, ಒಂದು ಹಂಚಿನ ಮನೆ ಆಗಲಿ, ಒಂದು ಗುಡಿಸ್ಲಾಗಲಿ, ಸ್ವಂತ ನಿವೇಶನ ನಮಗಿರಬೇಕು, ತುಂಬ ಜನರ ಆಸೆ ಕನಸಿರುತ್ತೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಭೂಮಿ ಖರೀದಿ ಮಾಡೋದಕ್ಕಾಗಲ್ಲ, ಒಂದು ಮನೆ ಖರೀದಿ ಮಾಡೋಕ್ಕಾಗಲ್ಲ. ತುಂಬ ಶತಪ್ರಯತ್ನ ಮಾಡ್ತಾ ಇರ್ತಾರೆ, ಅವ್ರಿಗೆ ಆ ಯೋಗ ಅನ್ನೋದೇ ಇರೋದಿಲ್ಲ. ಅಂಥವ್ರಿಗೋಸ್ಕರ ಒಂದು ಅದ್ಭುತವಾದಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಒಳ್ಳೆಯ ಪರಿಹಾರ. ಕೇವಲ ಒಂದು ವಿಳೆದೆಲೆ ಹಾಗೆ ಕಡಲೆಕಾಳು ಬೆಲ್ಲದಿಂದ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ ಯಾವ ಪ್ರಕಾರದಲ್ಲಿ ಯಾವ ಸಮಯದಲ್ಲಿ ನಾವು ಈ ಒಂದು ಪೂಜೆನ ನಾವು ಮಾಡ್ಕೊಳ್ಬೇಕು, ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ಮೊದಲೇ ತಿಳಿಸಿದಂತೆ ಪ್ರತಿ ಮನುಷ್ಯನಿಗೂ ಕೂಡ ಒಂದು ಗೂಡು ಬೇಕು, ಒಂದು ಸೂರು ಬೇಕು. ಪ್ರತಿ ಮನುಷ್ಯನು ಅದಕ್ಕೋಸ್ಕರನೇ ದುಡಿತಾ ಇರ್ತಾನೆ. ಒಂದು ಸ್ವಂತ ಮನೆಯಲ್ಲಿ ನೆಮ್ಮದಿಯುತವಾದಂಥ ಜೀವನವನ್ನು ಸಾಕಬೇಕು, ನಮ್ಮ ಕುಟುಂಬ ವರ್ಗದವರು ನೆಮ್ಮದಿಯಾಗಿ ಸುಖವಾಗಿ ಸ್ವಂತ ಮನೆಯಲ್ಲಿ ವಾಸ ಮಾಡಬೇಕು ಅನ್ನೋದು ಪ್ರತಿ ಮನುಷ್ಯನ ಒಂದು ಕನಸಾಗಿರುತ್ತೆ. ಆದರೆ ಅವರ ಪೂರ್ವಾರ್ಜಿತ ಕರ್ಮ ಫಲವು ಅಥವಾ ಜಾತಕದಲ್ಲಿರುವ ದೋಷಗಳು ಅಥವಾ ಗುರು ಹಿರಿಯರು ಮಾಡಿದ ಪಾಪಗಳಿಂದನೂ ಕೂಡ ಒಂದಷ್ಟು ಗುರುಗಳು ಅಂದರೆ ಹಿರಿಯರು ಮಾಡಿದಂತಹ ಪಾಪಗಳಿಂದ, ಕರ್ಮ ಫಲಗಳಿಂದ, ಪೂರ್ವಾರ್ಜಿತ ಕರ್ಮ ಫಲಗಳಿಂದ ಸ್ವಂತ ಮನೆಯಲ್ಲಿ ವಾಸಿಸುವ ಯೋಗವೇ ಇರಲ್ಲ. ಒಂದಷ್ಟು ಜನರಿಗೆ ಸ್ವಂತ ಮನೆ ಇದ್ರೂ ಕೂಡ ಆ ಮನೆಯಲ್ಲಿ ಹೋಗಿ ವಾಸ ಮಾಡುವಂಥ ಯೋಗ ಇರಲ್ಲ. ಇನ್ನೊಂದಷ್ಟು ಜನಕ್ಕೆ ಸ್ವಂತ ಭೂಮಿ ಅನ್ನೋದೇ ಇರೋದಿಲ್ಲ, ಒಂದು ಅಡಿ ಕೂಡ ಇರೋದಿಲ್ಲ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ. ಈಗಿರ್ಬೇಕಾದ್ರೆ ಸ್ವಂತ ಮನೆ ಖರೀದಿ ಮಾಡಬೇಕು, ಭೂಮಿ ಖರೀದಿ ಮಾಡಬೇಕು, ನಮಗೆ ಆದಷ್ಟು ಬೇಗ ಸ್ವಂತ ನಿವಾಸದಲ್ಲಿ ವಾಸಿಸುವಂಥ ಯೋಗ ಬರಬೇಕು ಅಂತಂದರೆ ಈ ಒಂದು ಪೂಜೆ ಬಹಳ ಒಂದು ಅದ್ಭುತವಾದಂಥ ಫಲಿತಾಂಶವನ್ನು ಕೊಡುತ್ತೆ. ಸ್ನೇಹಿತರೆ, ಈ ದಿನ ಅತ್ಯಂತ ಅದ್ಭುತವಾದಂತಹ ದಿನ. ಹೋಳಿ ಹುಣ್ಣಿಮೆ ಇದೆ, ಅದರ ಜೊತೆಗೆ ಚಂದ್ರಗ್ರಹಣ ಇದೆ, ಅದರ ಜೊತೆಗೆ ಲಕ್ಷ್ಮೀ ಜಯಂತಿ ಇದೆ. ಇಂತಹ ಅದ್ಭುತವಾದಂತಹ ದಿನದಂದು ಈ ಪ್ರಕಾರದಲ್ಲಿ ನೀವು ಪೂಜೆ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಚಂದ್ರಗ್ರಹಣ ಇದೆ, ಏನೋ ಕೆಟ್ಟದಾಗ್ಬಿಡುತ್ತೆ ಅಂತ ನೀವು ಯೋಚಿಸೋದಿಕ್ಕೆ ಹೋಗಲೇಬೇಡಿ. ಯಾಕಂದರೆ ಭಾರತದಲ್ಲಿ ಚಂದ್ರಗ್ರಹಣ ಗೋಚಾರವಿಲ್ಲ. ಚಂದ್ರಗ್ರಹಣ ಬೆಳಗ್ಗೆ ನಡೀತಾ ಇದೆ ಅಂದರೆ ಬೆಳಗಿನ ಸಮಯದಲ್ಲಿ ನಮಗೆ ಚಂದ್ರ ಗೋಚಾರ ಆಗೋದಿಲ್ಲ. ಬೆಳಗ್ಗೆ 10:24ರಿಂದ ಮಧ್ಯಾಹ್ನ 3 ಗಂಟೆ 7 ನಿಮಿಷದವರೆಗೆ ಈ ಚಂದ್ರಗ್ರಹಣ ಇರೋದ್ರಿಂದ, ಅದರಲ್ಲೂ ಹಗಲೊತ್ತಲ್ಲಿ ಚಂದ್ರಗ್ರಹಣ ಇರೋದ್ರಿಂದ ಭಾರತದಲ್ಲಿ ಈ ಚಂದ್ರಗ್ರಹಣದ ಒಂದು ಆಚರಣೆ ಏನಿದೆ, ಸ್ನಾನಾದಿಗಳು, ದೈವಾರಾಧನೆ, ಜಪತಪಗಳು ಇದನ್ನೆಲ್ಲ ಕೂಡ ಇಲ್ಲ, ಅಂದರೆ ನಿಷಿದ್ಧ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಯಾವ ಪ್ರಕಾರದಲ್ಲಿ ನಿತ್ಯ ನಿಮ್ಮ ದಿನನಿತ್ಯದ ದಿನಚರಿ ಇರುತ್ತೆ, ಪೂಜಾ ಕೈಂಕರ್ಯಗಳಿರುತ್ತೆ, ಅದೇ ಪ್ರಕಾರದಲ್ಲಿ ನೀವು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಬೇಕಾಗುತ್ತೆ. ಲಕ್ಷ್ಮೀ ದೇವಿಯ ಒಂದು ಜಯಂತಿ ಆಗಿರೋದ್ರಿಂದ ಒಂದು ಮನೆಯನ್ನು ಶುಭ್ರಗೊಳಿಸ್ಕೊಂಡು ಅಚ್ಚುಕಟ್ಟಾಗಿ ನೀವು ಆ ತಾಯಿಯನ್ನು ಆರಾಧನೆ ಮಾಡಿ ತುಂಬಾ ಶುಭ ಫಲವನ್ನು ನೀವು ಅನುಭವಿಸ್ತೀರ. ಹಾಗೆ ಚಂದ್ರನ ಅನುಗ್ರಹ ನಿಮಗೆ ಸಿಗಬೇಕು ಅಂದರೆ, ಚಂದ್ರನ ಅನುಗ್ರಹ ಇದ್ದರೆ ನಮಗೆ ಭೂಮಿಯ ಯೋಗ ಕೂಡ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಚಂದ್ರನ ಅನುಗ್ರಹ ನಮಗೆ ಸಿಗಬೇಕು, ಬುಧನ ಅನುಗ್ರಹ ನಮಗೆ ಸಿಗಬೇಕು ಅಂತ ಹೇಳ್ತಾರೆ. ಯಾಕಂದರೆ ಭೂಮಿ ಯೋಗಕ್ಕೆ ನಮಗೆ ಬುಧನ ಅನುಗ್ರಹ, ಚಂದ್ರನ ಅನುಗ್ರಹ ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ನಿಮಗೆ ಅದ್ಭುತವಾದಂತಹ ದಿನ. ಈ ದಿನ ನೀವು ಶಿವಾಲಯಕ್ಕೆ ಹೋಗ್ಬಿಟ್ಟು ಈ ತಂತ್ರವನ್ನು ಮಾಡ್ಕೊಳ್ಳಿ. ಶಿವಾಲಯ ಹತ್ರದಲ್ಲಿ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಇದ್ದರೆ ಅಲ್ಲಿ ಹೋಗಿ ನೀವು ಈ ತಂತ್ರವನ್ನು ಮಾಡ್ಕೊಳ್ಳಿ. ಇಲ್ವಾ ಮನೆಯಲ್ಲೇ ಮಾಡ್ತೀನಿ ಅಂದರೆ ಮಾಡಿ, ಇಲ್ಲ ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಒಂದು ದೇವಸ್ಥಾನ, ಪ್ರಶಾಂತವಾಗಿರುವಂಥ ಒಂದು ದೇವಸ್ಥಾನ ಆವರಣ ಇದೆ ಅಂದರೆ ಅಲ್ಲೇ ಹೋಗಿಬಿಟ್ಟು ನೀವು ಮಾಡಬಹುದು. ಈ ಒಂದು ತಂತ್ರ ಮಾಡೋದಕ್ಕೆ ನಾನು ಮೊದಲೇ ತಿಳಿಸ್ದಂಗೆ ಬೇಕಾಗಿರುವಂಥದ್ದು ಒಂದು ವೀಳ್ಯದೆಲೆ, ಹಾಗೆ ಒಂದು ಇಡಿಯುವಷ್ಟು ಕಡಲೆಕಾಳು. ಕಡಲೆಕಾಳು ಅಂದರೆ ನಿಮಗೆ ಗೊತ್ತಿರುತ್ತೆ, ಕಡಲೆಕಾಳು ನೆನೆಸಿದ ಕಡಲೆಕಾಳಾದರೂ ಆಗಿರಲಿ, ಒಣ ಕಡಲೆಕಾಳಾಗಿದ್ರೂ ಆಗಿರಲಿ, ಹಾಗೆ ಒಂದು ತುಂಡಷ್ಟು ಬೆಲ್ಲ, ಇಷ್ಟು ಮೂರು ಪದಾರ್ಥ ಬೇಕಾಗುತ್ತೆ. ಹಾಗೆ ಈ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ, ಒಂದು ಸ್ವಲ್ಪ ಅರಿಶಿಣ ಕುಂಕುಮವನ್ನು ತೆಗೆದುಕೊಳ್ಳಿ. ಅದರಲ್ಲಿ ನೀವು ಒಂದು ಚೌಕಾಕಾರವಾದಂಥ ಒಂದು ಸುತ್ತಲೂ ಬೊಟ್ಟುಗಳನ್ನು ಇಟ್ಟು ಒಂದು ಚೌಕಾಕಾರವಾಗಿ ನೀವು ಅರಿಶಿಣದಿಂದ ಒಂದು ಬಾಕ್ಸ್ ರೀತಿಯಲ್ಲಿ ಬರೆಯಿರಿ. ಒಂದು ಚೌಕಾಕಾರವಾದ ಒಂದು ಬಾಕ್ಸನ್ನು ಬರೆದು ಅದರ ನಾಲ್ಕು ಕೋನಗಳಿಗೆ ನೀವು, ಅಂದರೆ ನಾಲ್ಕು ದಿಕ್ಕುಗಳಿಗೂ ನೀವು ಕುಂಕುಮವಾದ ಬೊಟ್ಟುಗಳನ್ನು ಇಟ್ಟು ಅದರ ಮೇಲೆ ನೀವು ತೆಗೆದುಕೊಂಡಂತಹ ಒಂದು ಇಡಿಯುವಷ್ಟು ನೀವು ಕಡಲೆಕಾಳನ್ನು ಹಾಕಿ ಅದರ ಮೇಲೆ ಒಂದು ಬೆಲ್ಲದ ತುಂಡನ್ನು ಇಡಿ. ಸಾಧ್ಯವಾದಷ್ಟು ವೀಳ್ಯದೆಲೆ ದೊಡ್ಡದಾದಂಥ ಸೈಜಿಂದ ತೆಗೆದುಕೊಳ್ಳಿ. ಈ ರೀತಿ ತೆಗೆದುಕೊಂಡು ಅದನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಒಂದು ಆ ದೇವಾಲಯದ ಆವರಣದಲ್ಲಿ ನಿಮ್ಮ ಇಚ್ಛೆ, ನಿಮ್ಮ ಏನಿದೆ, ನಿಮ್ಮ ಇಷ್ಟಾರ್ಥಗಳು ಏನಿದೆ, ಭೂಮಿ ಖರೀದಿ, ಮನೆ ಖರೀದಿ, ನಿವೇಶನ ಆಗಬೇಕು, ಹೀಗೆ ನಿಮ್ಮ ಇಷ್ಟಾರ್ಥ ಏನಿರುತ್ತೆ ಅದನ್ನು ಭಕ್ತಿ ಭಾವದಿಂದ ನೀವು ಬೇಡ್ಕೊಳ್ಳಿ. ಬೇಡ್ಕೊಂಡ್ಬಿಟ್ಟು ನೀವು ಈ ಒಂದು ವಿಳೆದೆಲೆಯನ್ನು ನೀವು ಅದೇ ಜಾಗದಲ್ಲಿ ಅಲ್ಲೇ ಇಟ್ಬಿಡಿ, ಒಂದು ಸೈಡಲ್ಲಿ ಇಟ್ಬಿಡಿ, ಅದನ್ನು ಹಾಗೆ ಬಿಟ್ಬಿಟ್ಟು ನೀವು ದೇವರಿಗೆ ನಮಸ್ಕರಿಸಿ ಬರ್ತಾ ಇರಬೇಕು. ಈ ರೀತಿ ಯಾಕೆ ಮಾಡಬೇಕು ಅಂತಂದರೆ, ಹಾಗೆ ಇದರ ಸಮಯ ನಾನು ನಿಮಗೆ ತಿಳಿಸ್ತಿಲ್ಲ. ಇದರ ಸಮಯ ನೀವು ಬೆಳಗ್ಗೆ ಮಾಡ್ಕೊಳ್ಳಿ ಅಥವಾ ಸಾಯಂಕಾಲ ಬೇಕಾದರೂ ಮಾಡ್ಕೊಳ್ಳಿ. ಸೂರ್ಯಾಸ್ತ ಆಗೋದ್ರೊಳಗಡೆ ಆಗಿ ನೀವು ಮಾಡ್ಕೊಳ್ಳಿ ಅಷ್ಟೇ. ಬೆಳಗ್ಗೆನೂ ಅಷ್ಟೇ, ಸೂರ್ಯೋದಯದ ನಂತರ ನೀವು ಒಂದು 10 ಗಂಟೆ 11 ಗಂಟೆ ಒಳಗಡೆ ಮಾಡ್ತೀನಿ ಅಂದರೂ ಪರವಾಗಿಲ್ಲ. ಗ್ರಹಣ ನಡೀತಿದೆ ಆ ಸಂದರ್ಭದಲ್ಲಿ ಮಾಡ್ಬೋದು ಅಂದರೆ ಗ್ರಹಣದ ಗೋಚಾರ ಇಲ್ಲಿ ಇಲ್ದಿರೋದ್ರಿಂದ ನೀವು ಆ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಇದನ್ನು ಮನೆಯಲ್ಲೇ ಮಾಡ್ತೀನಿ ಅಂದರೆ ಮನೆಯಲ್ಲೇ ನೀವು ಭಕ್ತಿ ಭಾವದಿಂದ ಮಾಡಿಕೊಂಡು ನಿಮ್ಮ ಮನೆಯ ಮೇಲೆ ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಇಟ್ಬಿಡಿ. ಅಥವಾ ದೇವಾಲಯದ ಆವರಣದಲ್ಲಿ ಇಡ್ತೀನಿ ಅಂದರೆ ಅಲ್ಲೂ ಕೂಡ ಇಡ್ಬೋದು. ಅಲ್ಲಿ ಯಾವುದಾದ್ರೂ ಒಂದು ಹಕ್ಕಿ ಪಕ್ಷಿಗಳು, ಇರುವೆಗಳು ಏನಾದರೂ ಇದನ್ನು ಸ್ವೀಕಾರ ಮಾಡಿ ಸೇವನೆ ಮಾಡಬೇಕು. ಯಾವುದೇ ಪ್ರಾಣಿ ಆಗಿರ್ಬೋದು ಸೇವನೆ ಮಾಡ್ಬೋದು. ಹಾಗೆ ಇಲ್ಲಿ ಮನೆಯಲ್ಲಿ ಮಾಡ್ತೀನಿ ಅಂದ್ರೂ ಕೂಡ ಮೇಲೆ ನೀವಿಟ್ಟು ಕಾಗೆ ಆದರೂ ತಿನ್ಬೋದು, ಇಲ್ಲ ಯಾವುದಾದ್ರೂ ಪಕ್ಷಿಗಳಿಗೆ ಆಹಾರವಾಗಿ ಅದು ಸೇವನೆ ಮಾಡ್ಬೋದು. ಅಥವಾ ನಿಮ್ಮ ಮನೆಯ ಮೇಲೆ ಹೋಗಿ ನೀವು ಅದನ್ನು ಇಡೋದಕ್ಕೆ ವ್ಯವಸ್ಥೆ ಇಲ್ಲ ಅಂದರೆ ಎಲ್ಲಾದರೂ ಹಸುಗಳು ಕಾಣಿಸ್ತಾ ಇದ್ರೆ ಹಸುಗಳಿಗೂ ಕೂಡ ನೀವು ತಿನ್ನಿಸ್ಬೋದು. ಈ ಒಂದು ತಂತ್ರ ಖಂಡಿತವಾಗ್ಲೂ ನಿಮಗೆ ಫಲವನ್ನು ಕೊಡುತ್ತೆ. ಅದ್ಭುತವಾದಂಥ ಪರಿಹಾರ, ತುಂಬ ಸುಲಭವಾದಂಥ ಪರಿಹಾರ, ಯಾರು ಬೇಕಾದರೂ ಮಾಡ್ಕೊಳ್ಬಹುದಾದಂಥ ಪರಿಹಾರ. ಅನಾದಿ ಕಾಲದಿಂದನೂ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ತುಂಬ ಜನರ ಈ ಪರಿಹಾರವನ್ನು ಮಾಡಿ ಅದರಿಂದ ಫಲವನ್ನು ಅನುಭವಿಸಿದ್ದಾರೆ. ಖಂಡಿತವಾಗಿಯೂ ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ. ಈ ದಿನ ಗ್ರಹಣ ಇದೆ, ಹಾಗೆ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಲಕ್ಷ್ಮೀ ಜಯಂತಿ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಆ ತಾಯಿ ಅನುಗ್ರಹ ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗೆ ಶಿವನ ಆಲಯದಲ್ಲಿ ಮಾಡೋದ್ರಿಂದ, ಸೋಮವಾರ ಆಗಿರೋದ್ರಿಂದ ಶಿವನ ಅನುಗ್ರಹ ಕೂಡ ಸಿಗುತ್ತೆ. ಹಾಗೆ ಚಂದ್ರನ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಹೋಳಿ ಹುಣ್ಣಿಮೆ ಆಗಿರೋದ್ರಿಂದ ಅದ್ಭುತವಾದಂಥ ಒಂದು ಪೌರ್ಣಮಿಯ ದಿನ ಈ ದಿನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಇದರ ಫಲವನ್ನು ನೀವು ಅನುಭವಿಸ್ತೀರಾ. ಈ ಫಲ ನೋಡಿ ನೀವು ಆಶ್ಚರ್ಯ ಪಡ್ತೀರಾ. ಈ ಸಂವತ್ಸರದ ಒಳಗಡೆ ಆಗಿ ನಿಮ್ಗೊಂದು ನಿವೇಶನ ಆಗ್ಬೇಕಂದ್ರೆ ನಿವೇಶನ ಆಗುತ್ತೆ, ಜಮೀನು ಆಗಬೇಕು ಜಮೀನು ಆಗುತ್ತೆ, ಒಂದು ಚಿಕ್ಕ ಪುಟ್ಟದಾದಂಥ ಒಂದು ಮನೆ ಆಗಬೇಕು ಅಂದರೆ ಖಂಡಿತವಾಗಿ ಆ ಮನೆಯ ಕನಸು ನಿಮಗೆ ನೆರವೇರೇ ನೆರವೇರುತ್ತೆ 100%. ಇದೊಂದು ಪ್ರಯತ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಇದರಿಂದ ನೀವು ಫಲವನ್ನು ಪಡೆದೇ ಪಡಿತೀರ ಅಂತ ನಮಗೆ ಈ ಒಂದು ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ಸ್ವಂತ ಮನೆಯ ಕನಸು ಈಡೇರೇ ಈಡೇರುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.